ನಮಸ್ಕಾರ ವೀಕ್ಷಕರೇ, ಬೆಂಗಳೂರಿಂದ ಸುಮಾರು 25 ಕಿಲೋಮೀಟರ್ ದೂರ ಬರೋಬ್ಬರಿ 460 ಎಕರೆ ವಿಸ್ತೀರ್ಣದಲ್ಲಿರುವ ಈ ಎಸ್ಟೇಟ್ನ ಮಾಲೀಕರು ಇವರೇ Devika Rani ಮತ್ತು ಸ್ಲೆಟಸ್ಲೋ rorich. ಯಾರಿವರು? Devika Rani ಒಬ್ಬ ಫಿಲಂ ಆಕ್ಟ್ರೆಸ್, ಭಾರತ ಚಿತ್ರರಂಗದ ಮೊದಲ ನಟಿ. ಇವರು 30 ಮಾರ್ಚ್ 1908 ಆಂಧ್ರ ಪ್ರದೇಶನ ವಾಲ್ಟೈರ್ನಲ್ಲಿ ಅತ್ಯಂತ ಶ್ರೀಮಂತ ಮತ್ತು ವೆಲ್ ಎಜುಕೇಟೆಡ್ ಬೆಂಗಾಲಿ ಫ್ಯಾಮಿಲಿಯಲ್ಲಿ ಹುಟ್ಟುತ್ತಾರೆ. Devika Rani ಅವರ ಅಮ್ಮ ಫೇಮಸ್ ನೊಬೆಲ್ ಪ್ರಶಸ್ತಿ ವಿಜೇತ Rabindranath tagore ರ ತಂಗಿಯ ಮಗಳು. ಇಂಗ್ಲೆಂಡಿನ ಬೋರ್ಡಿಂಗ್ ಸ್ಕೂಲ್ನಲ್ಲಿ ಅವರ ಪ್ರಥಮ ಶಿಕ್ಷಣ ಮುಗಿಯುತ್ತೆ. ನಂತರ Royal Academy of Dramatic Art ಮತ್ತು ರಾಯಲ್ ಅಕಾಡೆಮಿ ಆಫ್ ಮ್ಯೂಸಿಕ್ನಲ್ಲಿ ಆಕ್ಟಿಂಗ್ ಮತ್ತು ಮ್ಯೂಸಿಕ್ ಕಲೆಯಲ್ಲಿ ಸೇರ್ಕೋತಾರೆ. ಹಾಗೆ ಆರ್ಕಿಟೆಕ್ಚರ್, ಟೆಕ್ಸ್ಟೈಲ್ ಡಿಸೈನ್ ಕೋರ್ಸ್ನ ಮುಗಿಸಿ ಟೆಕ್ಸ್ಟೈಲ್ ಡಿಸೈನ್ ಮೇಲೆ ಕೆಲಸ ಮಾಡ್ತಾರೆ. 1928ರಲ್ಲಿ ತಮ್ಮ ಭಾವಿ ಪತಿ himanshu roy, ಬ್ಯಾರಿಸ್ಟರ್ ಮತ್ತು ಫಿಲಂ ಮೇಕರ್, ಲಂಡನ್ನಲ್ಲಿ ಎ Throw of dice ಫಿಲಂನ ಶೂಟ್ ಮಾಡೋ ಸಮಯದಲ್ಲಿ ಭೇಟಿಯಾಗುತ್ತೆ. ದೇವಿಕಾರವರ ಟ್ಯಾಲೆಂಟ್ ನೋಡಿದ himanshu roy ಅವರನ್ನು ತಮ್ಮ ಫಿಲಂಗೆ ಸಹಾಯ ಮಾಡಲು ಕೇಳ್ಕೋತಾರೆ. ಹಾಗೆ ದೇವಿಕಾರವರು ಆರ್ಟ್ ಮತ್ತು ಕಾಸ್ಟ್ಯೂಮ್ ಡಿಸೈನರ್ ಆಗಿ ಕೆಲಸ ಮಾಡಲು ಒಪ್ಕೋತಾರೆ. ಆದರೆ ಅವರು ಆ ಫಿಲಂನಲ್ಲಿ ಆಕ್ಟ್ ಮಾಡಲ್ಲ. 1929 ಈ ಫಿಲಂನ ಪೋಸ್ಟ್ ಪ್ರೊಡಕ್ಷನ್ ಕೆಲಸಕ್ಕೆ ಇಬ್ಬರು ಜರ್ಮನಿಗೆ ಹೋಗ್ತಾರೆ. A Throw of Dice release ಆದ ನಂತರ ದಿನಗಳಲ್ಲಿ ಇಬ್ಬರು ಕೂಡ ಮದುವೆ ಆಗ್ತಾರೆ. ಇಬ್ಬರು 1933ರಂದು ಭಾರತಕ್ಕೆ ಬಂದು ಕರ್ಮ ಅನ್ನೋ ಇಂಗ್ಲಿಷ್ ಫಿಲಮ್ನ ಮಾಡ್ತಾರೆ. ಇವರಿಬ್ಬರು ಹೀರೋ ಹೀರೋಯಿನ್ ಆಗಿ ಲೀಡ್ ರೋಲ್ನಲ್ಲಿ ಪಾತ್ರ ಮಾಡ್ತಾರೆ. ವೀಕ್ಷಕರೇ, ಈ ಫಿಲಂ ಆಗಿನ ಕಾಲಕ್ಕೆ ಸೆನ್ಸೇಷನ್ ಕ್ರಿಯೇಟ್ ಮಾಡುತ್ತೆ, ಯಾಕೆಂದ್ರೆ ಅದರಲ್ಲಿದ್ದ ಕಿಸ್ಸಿಂಗ್ ಸೀನ್. ಹಾಗೆಯೇ ಒಂದು ಹಾಡು ಕೂಡ ದೇವಿಕಾ ಇಂಗ್ಲಿಷ್ ಮತ್ತು ಹಿಂದಿಲಿ ಹಾಡ್ತಾರೆ. ಇದು ಬಾಲಿವುಡ್ನ ಮೊದಲ ಇಂಗ್ಲಿಷ್ ಸಾಂಗ್ ಅಂತ ರೆಕಾರ್ಡ್ ಆಗಿರುತ್ತೆ. ನಂತರ Devika Rani ಮತ್ತು himanshu roy ಇಬ್ಬರೂ ಸೇರಿ Bombay talkies ಹೆಸರಿನ ಫಿಲಂ ಸ್ಟುಡಿಯೋ ಸ್ಟಾರ್ಟ್ ಮಾಡ್ತಾರೆ, ಅದು ಕೆಲವರ ಪಾರ್ಟ್ನರ್ಶಿಪ್ನೊಂದಿಗೆ. ನಂತರ ದೇವಿಕಾ ಮತ್ತು ಮುಸ್ಲಿಂ ನಟನೊಂದಿಗೆ ಜೀವನ್ ನಯ ಸಿನಿಮಾದಿಂದ ತುಂಬಾ ರೊಮ್ಯಾಂಟಿಕ್ ರಿಲೇಶನ್ಶಿಪ್ ಬೆಳೆಸ್ಕೋತಾರೆ. ಇದನ್ನು ಕಂಡ himanshu roy ಕೂಡ ಇದನ್ನು ನಿಲ್ಲಿಸೋಕೆ ಪ್ರಯತ್ನ ಮಾಡ್ತಾರೆ. ಸುಮಾರು ಸಿನಿಮಾಗಳಲ್ಲಿ ಮನೋಜ್ಞವಾಗಿ ನಟನೆ ಮಾಡ್ತಾರೆ. ಬಾಂಬೆ ಟಾಕೀಸ್ನಲ್ಲಿ ದೇವಿಕಾ 10 ವರ್ಷಗಳ ಕಾಲ ಅವರ ನಟನಾ ಜೀವನ ಸೂಪರ್ ಆಗಿ ಇರುತ್ತೆ.
ಈ ಹೊತ್ತಲ್ಲೇ 1940ರಲ್ಲಿ himanshu roy ಸಾವನ್ನಪ್ತಾರೆ. ದೇವಿಕಾ Bombay talkies ಮುಖಾಂತರ ತಮ್ಮ ಗಂಡನ ಪಾರ್ಟ್ನರ್ಸ್ನೊಂದಿಗೆ ಜೊತೆಯಾಗಿ ಕೆಲವೊಂದು ಫಿಲಮ್ಸ್ಗಳನ್ನ ಮಾಡ್ತಾರೆ. ಆದರೆ ಅವು ಅಷ್ಟು ಯಶಸ್ಸು ಕಾಣಲ್ಲ. 1945ರಲ್ಲಿ ದೇವಿಕಾರವರು ತಮ್ಮ ಚಿತ್ರರಂಗ ಜೀವನಕ್ಕೆ ಗುಡ್ ಬೈ ಹೇಳಿ ಒಬ್ಬ ರಷ್ಯನ್ ಪೇಂಟರ್ ಸ್ಲೆಟಸ್ಲೋವ್ rorich ಅವರನ್ನ ಮದುವೆ ಆಗ್ತಾರೆ. rorich ಜವಾಹರ್ಲಾಲ್ ನೆಹರು ಮತ್ತು ಇಂದಿರಾ ಗಾಂಧಿ ಅವರ ಪೇಂಟಿಂಗ್ ಸಹ ಮಾಡ್ತಾರೆ. ಮೊದಲಿಗೆ ಇಬ್ಬರು ಹಿಮಾಚಲ್ ಪ್ರದೇಶನ ಮನಾಲಿ ಬಂಗಲೆಯಲ್ಲಿ ವಾಸ ಮಾಡ್ತಾರೆ. ನಂತರ ಅವರು 460 ಎಕರೆ tataguni estate ನಲ್ಲಿ ಮುಂದಿನ 50 ವರ್ಷ ಜೀವನ ಮಾಡ್ತಾರೆ. ವೀಕ್ಷಕರೇ, ದೇವಿಕಾ ಮಾರ್ಚ್ 9, 1994ರಲ್ಲಿ ಬ್ರಾಂಕೈಟಿಸ್ ಕಾಯಿಲೆಯಿಂದ ಸಾವನ್ನಪ್ತಾರೆ. ಇದಾದ ಹಿಂದಿನ ವರ್ಷ ತಾನೇ rorich ಸಾವನ್ನಪ್ಪಿರ್ತಾರೆ. ಒಂದು ಇಂಪಾರ್ಟೆಂಟ್ ಸಂಗತಿ ಅಂದರೆ ಇವರಿಗೆ ಮಕ್ಕಳಿರುವುದಿಲ್ಲ. ಇದರಿಂದ ಈ ಎಸ್ಟೇಟ್ ತುಂಬ ವರ್ಷಗಳ ಕಾಲ ಕೋರ್ಟ್ ಕೇಸ್ನಲ್ಲಿ ಇರುತ್ತೆ. ಅವರ ಪರ್ಸನಲ್ ಅಸಿಸ್ಟೆಂಟ್ಗಳಾದ ಮೇರಿ ಜಾಯ್ಸ್ ಪೂನಚ್ಚ ಮತ್ತು ಅನಿಲ್ ಪೂನಚ್ಚ ಸಹ ಪೇಂಟಿಂಗ್ ಕಳವು ಮತ್ತು will forgery ಮಾಡಿ ಶಿಕ್ಷೆಗೆ ಒಳಗಾಗ್ತಾರೆ. ಸುಮಾರು ವರ್ಷಗಳ ಕಾಲ ಕೋರ್ಟ್ನಲ್ಲಿದ್ದ ಈ ಎಸ್ಟೇಟ್ ಸುಪ್ರೀಂ ಕೋರ್ಟ್ 2011ರಂದು ಕರ್ನಾಟಕ ಗವರ್ನಮೆಂಟ್ಗೆ ಹಸ್ತಾಂತರ ಮಾಡುತ್ತೆ, ಅಧಿಕಾರ ಕೊಡುತ್ತೆ. ಮನಾಲಿಯಲ್ಲಿರುವ ಇವರ ಮನೆ ಕೂಡ rorich ಹೆರಿಟೇಜ್ ಮ್ಯೂಸಿಯಂ ಆಗಿ ಬದಲಾಗುತ್ತೆ. ದೇವಿಕರವರ ಸಿನಿಮಾ ರಂಗದ ಸಾಧನೆಗಾಗಿ ಇಂಡಿಯನ್ ಗವರ್ನಮೆಂಟ್ 1958 ಅವರಿಗೆ Padma shree ಮತ್ತು 1970ರಲ್ಲಿ ಪ್ರತಿಷ್ಠಿತ dadha saheb phalke ಪ್ರಶಸ್ತಿ ಕೂಡ ಕೊಡಲಾಗುತ್ತದೆ. ಸದ್ಯಕ್ಕೆ ದೇವಿಕಾ ಮತ್ತು rorich ಎಸ್ಟೇಟ್ನ ಸಂಪೂರ್ಣ ಅಧಿಕಾರ Karnataka govt ಕೈನಲ್ಲಿದೆ. ಅದನ್ನು ಸ್ಟುಡಿಯೋ, ಗ್ಯಾಲರಿ, ಮ್ಯೂಸಿಯಂ, ಸಾಂಸ್ಕೃತಿಕ ಸ್ಥಳ ಮಾಡೋ ಪ್ರಯತ್ನ ಇನ್ನೂ ನಡೀತಾ ಇದೆ. rorich ಅವರ ಬ್ಯೂಟಿಫುಲ್ ಪೇಂಟಿಂಗ್ಸ್ಗಳು ಆ ಬಂಗಲೆಯಲ್ಲಿನ ಸ್ಟೋರ್ ರೂಮ್ನಲ್ಲಿ ಧೂಳಿಡಿತಾ ಇದೆ ಮತ್ತು ಅವರ ಜೀವನ ಹೇಳುವ ಈ ಎಸ್ಟೇಟ್ ಇನ್ನೂ ಕೋಟ್ಯಾಂತರ ಜನರಿಗೆ ಪರಿಚಯವಾಗಬೇಕಾಗಿದೆ. ಈ ಕೆಲಸ Karnataka govt ಬೇಗ ಮಾಡಲಿ. Thank you friends. Jai Jai Karnataka ಮಾತೆ.